ಎಲ್ಲರಿಗೂ ನಮಸ್ಕಾರ. ಯಾವ ರಾಶಿಯವರು ವೆಂಕಟೇಶ್ವರ ಸ್ವಾಮಿಯ ಯಾವ ಮಂತ್ರ ಪಠಿಸಬೇಕು? ವೆಂಕಟೇಶ್ವರ ಸ್ವಾಮಿ ಅಥವಾ ಆತನ ಅವತಾರವಾದ ವಿಷ್ಣು ದೇವನು ಸಂಪತ್ತು ಸಮೃದ್ಧಿಯನ್ನು ಕರುಣಿಸುವ ದೇವರಾಗಿದ್ದಾರೆ. ಈತನನ್ನು ಗುರುವಾರದ ದಿನದಂದು ಪೂಜಿಸಲಾಗುತ್ತದೆ. ಗುರುವಾರದ ದಿನದಂದು ರಾಶಿಗ ರಾಶಿಗನುಗುಣವಾಗಿ ನಾವು ವೆಂಕಟೇಶ್ವರ ಸ್ವಾಮಿಯ ಯಾವ ಮಂತ್ರಗಳನ್ನು ಪಠಿಸಬೇಕು? ಗುರುವಾರ ವೆಂಕಟೇಶ್ವರ ಸ್ವಾಮಿಯ ಈ ಮಂತ್ರಗಳನ್ನು ಪಠಿಸಿ. ಹಿಂದೂ ಧರ್ಮದಲ್ಲಿ ಗುರುವಾರದ ದಿನದಂದು ವೆಂಕಟೇಶ್ವರ ಸ್ವಾಮಿಯನ್ನು ಆತನ ರೂಪವಾದ ವಿಷ್ಣು ದೇವನನ್ನು ಪೂಜಿಸಲಾಗುವುದು. ಈ ದಿನ ವೆಂಕಟೇಶ್ವರ ಸ್ವಾಮಿಯನ್ನು ಹಾಗೂ ವಿಷ್ಣು ದೇವರನ್ನು ಪೂಜಿಸುವುದರಿಂದ ನೀವು ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯನ್ನು ಪಡೆದುಕೊಳ್ಳುತ್ತೀರಿ ಎನ್ನುವ ನಂಬಿಕೆ ಇದೆ. ಹಾಗೂ ಇವರ ಪೂಜೆಯಿಂದ ಎಲ್ಲ ಕೆಲಸಗಳು ಸರಿಯಾದ ಸಮಯಕ್ಕೆ ಪೂರ್ಣಗೊಂಡು ಎಲ್ಲದರಲ್ಲೂ ಯಶಸ್ಸು ದೊರೆಯುತ್ತದೆ. ನಿಮ್ಮ ಜೀವನದಲ್ಲಿ ನೀವು ಯಾವುದೇ ರೀತಿಯ ಕಷ್ಟಗಳನ್ನು ಎದುರಿಸುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ರಾಶಿಗನುಗುಣವಾಗಿ ಈ ಮಂತ್ರಗಳನ್ನು ಪಠಿಸಬೇಕು. ಇದು ವಿಷ್ಣು ದೇವನಿಗೆ ಸಮರ್ಪಿತವಾದ ಮಂತ್ರವಾಗಿದ್ದು ಇದನ್ನು ನೀವು ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸುವಾಗಲೂ ಪಠಿಸಬಹುದು. ಮೇಷರಾಶಿಯವರು ಗುರುವಾರದ ದಿನದಂದು ವಿಷ್ಣುವನ್ನು ಅಥವಾ ವೆಂಕಟೇಶ್ವರ ಸ್ವಾಮಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಬೇಕು ಹಾಗೂ ಓಂ ಶ್ರೀ ವಾಮನಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಇದರಿಂದ ನೀವು ವೆಂಕಟೇಶ್ವರ ಸ್ವಾಮಿಯ ವಿಶೇಷ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ವೃಷಭ ರಾಶಿಯನ್ನು ತಮ್ಮ ರಾಶಿಯಾಗಿ ಹೊಂದಿರುವ ಜನರು ಗುರುವಾರದ ದಿನದಂದು ವಿಷ್ಣುವನ್ನು ಪೂಜಿಸಬೇಕು. ಇದರೊಂದಿಗೆ ನೀವು ಓಂ ಶ್ರೀ ಪ್ರಭುವೇ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ವಿಷ್ಣು ದೇವನಿಗೆ ಸಮರ್ಪಿತವಾದ ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿ ಅಗಾಧವಾದ ಬದಲಾವಣೆಯಾಗುವುದು. ಮಿಥುನ ರಾಶಿಯಲ್ಲಿ ಜನಿಸಿದವರು ಗುರುವಾರದ ದಿನದಂದು ವೆಂಕಟೇಶ್ವರ ಸ್ವಾಮಿಯ ಮಂತ್ರವನ್ನು ಪಠಿಸುವುದರಿಂದ ಧನ ಸಂಪತ್ತನ್ನು ಪಡೆದುಕೊಳ್ಳುತ್ತಾರೆ. ಗುರುವಾರದ ದಿನದಂದು ಮಿಥುನ ರಾಶಿಯವರು ಓಂ ಶ್ರೀ ಅಕ್ರೂರಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಕಟಕ ರಾಶಿಯವರು ಗುರುವಾರದ ದಿನದಂದು ವೆಂಕಟೇಶ್ವರ ಸ್ವಾಮಿಯ ಆರಾಧ ಆರಾಧನೆಯನ್ನು ಮಾಡಬೇಕು. ಇದರೊಂದಿಗೆ ನೀವು ಓಂ ಶ್ರೀ ಶ್ರೀಪತಯೇ ನಮಃ ಎನ್ನುವ ಮಂತ್ರವನ್ನು ಕೂಡ ಪಠಿಸಬೇಕು. ಇದು ನಿಮ್ಮ ಜೀವನದಲ್ಲಿ ಪವಾಡವನ್ನೇ ಸೃಷ್ಟಿ ಮಾಡಬಹುದು ಶಕ್ತಿಯನ್ನು ಹೊಂದಿರುವ ಮಂತ್ರವಾಗಿದೆ. ಈ ಮಂತ್ರದ ಪಠಣದಿಂದ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಗುರುವಾರದ ದಿನದಂದು ಸಿಂಹರಾಶಿಯವರು ಓಂ ಶ್ರೀ ಮಹಾಬಲಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಇದು ವೆಂಕಟೇಶ್ವರ ಸ್ವಾಮಿಗೆ ಸಮರ್ಪಿತವಾದ ಪ್ರಭಾವಶಾಲಿ ಮಂತ್ರವಾಗಿದೆ. ಈ ಮಂತ್ರದ ಪಠಣವು ನಿಮ್ಮ ಜೀವನವನ್ನು ಹಸನಾಗಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಮಂತ್ರವನ್ನು ನೀವು ವಾರದ ಪ್ರತಿ ಗುರುವಾರದ ದಿನದಂದು ಪಠಿಸಿ. ಕನ್ಯಾ ರಾಶಿಯನ್ನು ತಮ್ಮ ರಾಶಿಯನ್ನಾಗಿ ಹೊಂದಿರುವ ಜನರು ಗುರುವಾರದ ದಿನದಂದು ವೆಂಕಟೇಶ್ವರ ಸ್ವಾಮಿಯನ್ನು ಅಥವಾ ವಿಷ್ಣು ದೇವನನ್ನು ಪೂಜಿಸಿ ಓಂ ಶ್ರೀ ಸುರೇಶಾಯ ನಮಃ ಎನ್ನುವ ಶಕ್ತಿಯುತವಾದ ಹಾಗೂ ಸರಳವಾದ ಮಂತ್ರವನ್ನು ಪಠಣ ಮಾಡಬೇಕು. ಈ ಮಂತ್ರದ ಪಠಣವೆಂಬುದು ನಿಮ್ಮ ಜೀವನದಲ್ಲಿ ಪವಾಡವನ್ನೇ ಸೃಷ್ಟಿ ಮಾಡಬಹುದು. ತುಲಾರಾಶಿಯವರು ಗುರುವಾರದ ದಿನದಂದು ವಿಷ್ಣುವನ್ನು ಶ್ರದ್ಧಾಪೂರ್ವಕವಾಗಿ ಪೂಜಿಸಬೇಕು ಹಾಗೂ ಈ ದಿನದಂದು ನೀವು ಓಂ ಶ್ರೀ ದಯಾನಿಧಯೇ ನಮಃ ಎಂಬ ಮಂತ್ರವನ್ನು ಪಠಿಸಬಹುದು. ಇದು ನಿಮ್ಮ ಜೀವನಕ್ಕೆ ಅತ್ಯುತ್ತಮವಾದ ಮಂತ್ರವಾಗಿದೆ. ಈ ಮಂತ್ರದ ಪಠಣವು ನಿಮ್ಮ ಜೀವನಕ್ಕೆ ತುಂಬಾನೇ ಉಪಯುಕ್ತಕಾರಿಯಾಗಿದೆ. ಈ ಮಂತ್ರವನ್ನು ಪಠಿಸುವುದು ನಿಮ್ಮ ಜೀವನವನ್ನು ಸರಳಗೊಳಿಸಬಹುದು. ವೃಶ್ಚಿಕ ರಾಶಿಯವರು ಗುರುವಾರದಂದು ವಿಷ್ಣುವನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸಬೇಕು ಹಾಗೂ ಈ ದಿನದಂದು ಓಂ ಶ್ರೀ ಮಹೀಧರಾಯ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ವೃಷಿ ವೃಶ್ಚಿಕ ರಾಶಿಯವರು ಗುರುವಾರದ ದಿನ ಈ ಮಂತ್ರವನ್ನು ಪಠಿಸುವುದರಿಂದ ವಿಷ್ಣುವಿನೊಂದಿಗೆ ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಗುರುವಾರದ ದಿನದಂದು ಧನುರಾಶಿಯವರು ವಿಷ್ಣು ಅಥವಾ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಬೇಕು ಹಾಗೂ ಓಂ ಶ್ರೀ ಚತುರ್ಮೂರ್ತಿಯೇ ನಮಃ ಎಂಬ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರದ ಪಠಣವು ಧನುರಾಶಿಯ ಜೀವನಕ್ಕೆ ದಾರಿದೀಪವಾಗಿ ಪರಿಗಣಿಸುತ್ತದೆ. ಸಾಧ್ಯವಾದರೆ ಈ ಮಂತ್ರವನ್ನು ನೀವು ಪ್ರತಿನಿತ್ಯವೂ ಪಠಿಸಬಹುದು ಎಂದು ಹೇಳಲಾಗುತ್ತದೆ. ಗುರುವಾರದ ಶುಭ ದಿನದಂದು ಮಕರ ರಾಶಿಯಲ್ಲಿ ಜನಿಸಿದ ಜನರು ವೆಂಕಟೇಶ್ವರ ಸ್ವಾಮಿಯನ್ನು ಅಥವಾ ವಿಷ್ಣು ದೇವನನ್ನು ಪೂಜಿಸುವಾಗ ಓಂ ಶ್ರೀ ಏಕಪಾದೇ ನಮಃ ಎನ್ನುವ ಪ್ರಭಾವಶಾಲಿ ಮಂತ್ರವನ್ನು ಪಠಿಸಬೇಕು. ಇಲ್ಲಿ ನೀವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ವಿಚಾರವೆಂದರೆ ಕಷ್ಟಪಟ್ಟು ಈ ಮಂತ್ರವನ್ನು ಪಠಿಸಬಾರದು, ಇಷ್ಟಪಟ್ಟು ಈ ಮಂತ್ರವನ್ನು ಪಠಿಸಬೇಕು. ಕುಂಭರಾಶಿಯವರು ಗುರುವಾರದಂದು ವಿಷ್ಣುವನ್ನು ಪೂಜಿಸುವಾಗ ಓಂ ಶ್ರೀ ಧನುರ್ಧರಾಯ ನಮಃ ಎಂಬ ಮಂತ್ರವನ್ನು ಪಠಿಸಬೇಕು. ಇದು ನಿಮ್ಮ ಮೇಲೆ ವಿಷ್ಣುವಿನ ಅನುಗ್ರಹ ಇರುವಂತೆ ಮಾಡುತ್ತದೆ. ಮೀನರಾಶಿಯವರು ಗುರುವಾರದಂದು ವಿಷ್ಣುವನ್ನು ಪೂಜಿಸುವಾಗ ಓಂ ಶ್ರೀ ಧನಂಜಯಾಯ ನಮಃ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರವನ್ನು ನೀವು ಕೇವಲ ಗುರುವಾರದ ದಿನದಂದು ಮಾತ್ರವಲ್ಲ, ವಾರದ ಪ್ರತಿಯೊಂದು ದಿನವೂ ಪಠಿಸಬಹುದು. ಗುರುವಾರದಂದು ಯಾವ ರಾಶಿಯವರು ಯಾವ ಮಂತ್ರವನ್ನು ಪಠಿಸಬೇಕು ಎಂದು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.